ದಿನಾಂಕ ಹತ್ತೊಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತಾರರಂದು ಹಿಂದೂ ಸಂಗಮ ಕಾರ್ಯಕ್ರಮವನ್ನು ಹಿಂದೂ ಸಂಗಮ ಆಯೋಜನಾ ಸಮಿತಿಯಿಂದ ಹೊಸದುರ್ಗದಲ್ಲಿ ಆಯೋಜನೆ ಮಾಡಿರುತ್ತೇವೆ. ಇದೆಲ್ಲದೂ ಕೂಡ ತಮಗೆ ತಿಳಿದಂಥ ವಿಷಯವೇ ಆಗಿದೆ. ಹಿಂದೂ ಸಂಗಮ ಕಾರ್ಯಕ್ರಮದ ರೂಪುರೇಷೆಗಳು ಎಲ್ಲವೂ ಕೂಡ ಈಗ ನಿಮಗೆ ತಿಳಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ದಿನಾಂಕ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಮಧ್ಯಾಹ್ನ ಎರಡು ಗಂಟೆಗೆ ಸರಿಯಾಗಿ ಹಿಂದೂ ಸಂಗಮದ ಒಂದು ಉತ್ಸವ ಶೋಭಾಯಾತ್ರೆ ಗಾಂಧಿ ಸರ್ಕಲ್ ಇಂದ ಪ್ರಾರಂಭವಾಗಿ ಶೋಭಾಯಾತ್ರೆಯಲ್ಲಿ ವಿವಿಧ ಕಲಾ ತಂಡಗಳು ಭಜನೆ, ಕೋಲಾಟ, ಡೊಳ್ಳು, ವೀರಗಾಸೆ, ಈ ಥರ ಚಂಡೆ ಮತ್ತು ನಂದಿಕೋಲು ಈ ಥರ ಎಲ್ಲ ವಿವಿಧ ಕಲಾ ತಂಡಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಸೇರ್ತಕ್ಕಂಥ ಜನಸಂಪರ್ಕದೊಡನೆ ಎಲ್ಲ ಸಮುದಾಯದ ಕೇಂದ್ರ ಬಿಂದುಗಳು ಕೂಡ ಬನಶಂಕರಿ ದೇವಸ್ಥಾನದಿಂದ, ಶ್ರೀರಾಮ ದೇವಸ್ಥಾನದಿಂದ, ಆರ್ಯ ವೈಶ್ಯ ಮಂಡಳಿ ದೇವಸ್ಥಾನದಿಂದ, ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ನೂರಾರು ಜನ ಹೆಣ್ಣು ಮಕ್ಕಳು ಬಿಂದಿ ಗಂಗೆಯೊಂದಿಗೆ ಬಂದು ಶ್ರೀ ಗಣಪತಿ ದೇವಸ್ಥಾನ ಮುಂಭಾಗದಲ್ಲಿ ಸೇರ್ಪಡೆ ಆಗುತ್ತಾರೆ. ಅಲ್ಲಿಂದ ಅಲ್ಲಿ ಗಣಪತಿಗೆ ಅಭಿಷೇಕ ಮಾಡುವುದರ ಮೂಲಕ ವಿಶೇಷವಾಗಿ ಗೋಪೂಜೆಯನ್ನು ಕೂಡ ಅಲ್ಲಿ ಮಾಡುವುದರ ಮೂಲಕ ಕಾರ್ಯ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ, ಶೋಭಾಯಾತ್ರೆ ಪ್ರಾರಂಭವಾಗುತ್ತದೆ. ಶೋಭಾಯಾತ್ರೆಯು ಗಣಪತಿ ದೇವಸ್ಥಾನದ ಮುನ್ಸಿಪಲ್ ವಿಭಾಗದ ಗಣಪತಿ ದೇವಸ್ಥಾನ ಪ್ರಾರಂಭವಾಗಿ ಗಾಂಧಿ ವೃತ್ತದ ಮುಖಾಂತರ ಮುಖ್ಯ ರಸ್ತೆಯಾಗಿ ಬಂದು ಅಂಬೇಡ್ಕರ್ ವೃತ್ತದ ವೃತ್ತದಲ್ಲಿ ತಿರುಕೊಂಡು ಬಲಗಡೆ ತಿರುಕೊಂಡು ಎಡಗಡೆ ತಿರ್ಕೊಂಡ್ಬಿಟ್ಟು ಸೀದಾ ಬಲಗಡೆ ತಿರ್ಕೊಂಡು ಪ್ರಥಮ ಶೆಟ್ಟಿ ಬಡಾವಣೆಗೆ ಆಗಮಿಸಿ ಅಲ್ಲಿ ಸಂಪನ್ನಗೊಳ್ಳಲಿದೆ. ಆ ಸಂಪನ್ನ ನಂತರದ ಕಾರ್ಯಕ್ರಮ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಸಭಾ ಕಾರ್ಯಕ್ರಮದಲ್ಲಿ ವಿಶೇಷವಾದಂತಹ ಆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎರಡರಿಂದ ಮೂರು ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆ ವೇದಿಕೆಯಲ್ಲಿ ಆಯೋಜಿಸಲಾಗಿದೆ. ಆ ಸಾಂಸ್ಕೃತಿಕ ಕಾರ್ಯಕ್ರಮ ನಂತರವಾಗಿ ಆ ಶೋಭಾಯಾತ್ರೆಯನ್ನ, ಇನ್ನೊಂದು ಮುಖ್ಯವಾದ ವಿಷಯ, ಶೋಭಾಯಾತ್ರೆಯನ್ನ ಗುರುಗಳು ಎಲ್ಲಿ ಗಣಪತಿ ದೇವಸ್ಥಾನದ ಹತ್ರನೇ ಗುರುಗಳು ಶ್ರೀ ಶ್ರೀ ಮಾರುತಿ ವಿಜಯ ಮಾರುತಿ ಶರ್ಮಾರವರು ಉದ್ಘಾಟನೆ ಮಾಡಿಕೊಡ್ತಾರೆ ಅವತ್ತಿನ ದಿವಸ. ಅಲ್ಲಿಂದ ಉದ್ಘಾಟನೆ ಆದಂಥ ಶೋಭಾಯಾತ್ರೆ ಪ್ರಥಮ ಶೆಟ್ಟಿ ಬಡಾವಣೆಯ ವೇದಿಕೆಯ ಮುಂದೆ ಸಂಪನ್ನಗೊಳ್ಳಲಿದೆ. ಅದಾದ ನಂತರ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ವೇದಿಕೆ ಕಾರ್ಯಕ್ರಮಕ್ಕಿಂತ ಮೊದಲು ಸಾಂಸ್ಕೃತಿಕ ಕಾರ್ಯಕ್ರಮ, ವಿವಿಧ ವೈವಿಧ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎರಡರಿಂದ ಮೂರು ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿದ್ವಿ. ಅದಾದ ನಂತರ ದಿವ್ಯ ಸಾನ್ನಿಧ್ಯವನ್ನು, ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ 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 ಡಾಕ್ಟರ್ ಪುರುಷೋತ್ತಮ ಸುಪ್ರಿ ಮಹಾಸ್ವಾಮಿಗಳು ಬ್ರಹ್ಮ ವಿದ್ಯಾನಗರ ಇವರು ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅವತ್ತಿನ ದಿವಸ ವಿಶೇಷವಾಗಿ ಆ ಮಹಿಳಾ ಅವರು ಹಿರಿಯೂರಿನ ಮಹಿಳಾ ಮುಖ್ಯ ಮುಖ್ಯಸ್ಥರು, ಅವರು ಕೂಡ ಮಹಿಳೆಯರಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದಾದಮೇಲೆ ದಿಕ್ಸೂಚಿ ಭಾಷಣವನ್ನು ವಿಶೇಷವಾಗಿ ನಮ್ಮ ರಾ ನಾಲ್ಕಾರು ರಾಜ್ಯದ ಕ್ಷೇತ್ರದ ಸಂಯೋಜಕರು, ದಕ್ಷಿಣ ಮಧ್ಯ ಕ್ಷೇತ್ರ ಹಿಂದೂ ಜಾಗರಣ ವೇದಿಕೆ ಇದರ ಮುಖ್ಯಸ್ಥರಾದಂಥ ಶ್ರೀ ಜಗದೀಶ್ ಕಾರಂತ್ರವರು ಬಹಳ ಪ್ರಮುಖವಾಗಿ ದಿಕ್ಸೂಚಿ ಭಾಷಣವನ್ನು ಕೂಡ ಅವತ್ತು ಮಾಡಲಿದ್ದಾರೆ. ಅದಾದ ನಂತರ ಎಲ್ಲ ಬಂಧುಗಳಿಗೆ ವಿಶೇಷವಾದಂತಹ ಭೋಜನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಎಲ್ಲ ಕಾರ್ಯಕ್ರಮಗಳಿಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಕನಿಷ್ಠ ನಾವು ನಾಲ್ಕರಿಂದ ಐದು ಸಾವಿರ ಜನ ಜನ ಸಂಚ ಜನಸಂಖ್ಯೆಯನ್ನು ನಾವು ನಿರೀಕ್ಷಣೆ ಮಾಡಿದ್ದೀವಿ. ಆ ಕಾರ್ಯಕ್ರಮನ ಭೂತೋನ ಭವಿಷ್ಯತ್ತಿನ ರೀತಿಯಲ್ಲಿ ಹಿಂದೂ ಸಂಸ್ಕೃತಿಯ ಒಂದು ದ್ಯೋತಕವಾಗಿ ಸಾಮರಸ್ಯವನ್ನು ಮೂಡಿಸುವ ಉದ್ದೇಶದಿಂದ ಸಾಮಾಜಿಕ ಸಾಮರಸ್ಯ, ಹಿಂದೂ ಸನಾತನ ಧರ್ಮದ ಒಂದು ವೈಭವೀಕರಣ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜಿಸಿದ್ದೀವಿ. ಎಲ್ಲ ಜನರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಂಚಶೀಲಗಳು ಅಂತೇಳಿ ಅತ್ಯಂತ ಪ್ರಮುಖವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಒತ್ತು ಕೊಟ್ಟು ಅದು ನಡೀತದೆ. ಅಲ್ಲಿಂದ ಸ್ವದೇಶಿ ಜೀವನ ಶೈಲಿ, ಮತ್ತೆ ಜ ಮತ್ತೆ ನಾಗರಿಕ ಶಿಷ್ಟಾಚಾರ, ಮತ್ತೆ ಸ್ವಯಂ ಮತ್ತೆ ಆ ಇದು ಸ್ವದೇಶಿ ಸ್ವದೇಶಿ ನೀತಿಗಳನ್ನು ಅನುಭವಿಸಿ ಖರೀದಿ ಮಾಡ್ತಕ್ಕಂಥ ವಸ್ತುಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ಹೀಗೆ ವಿಶೇಷವಾದಂಥ ವಿಚಾರಗಳು, ಮತ್ತೆ ಕುಟುಂಬದ ಸಾಮರಸ್ಯವನ್ನು ಕಾಪಾಡಲಿಕ್ಕೆ ಅವಿಭಕ್ತ ಕುಟುಂಬ ಮತ್ತು ಹಿಂದೂ ಕುಟುಂಬದ ಸಂಬಂಧಗಳನ್ನು ಎತ್ತಿ ಹೇಳ್ತಕ್ಕಂಥದ್ದು, ಸನಾತನ ಧರ್ಮದ ಎಲ್ಲ ಶಿಷ್ಟಾಚಾರಗಳನ್ನು ಕೂಡ ಅಲ್ಲಿ ಹೇಳ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ವಿಶೇಷವಾದಂಥ ಹಿಂದೂ ಸಂಗಮ ಕಾರ್ಯಕ್ರಮ ಮಾಡ್ತಿದ್ದೀವಿ. ಎಲ್ಲ ಪತ್ರಿಕಾ ಪ್ರತಿನಿಧಿಗಳು ಎಲ್ಲರೂ ತಾವೆಲ್ಲ ಆಗಮಿಸಿ ಆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಭಾಗವಹಿಸಿ ಅಲ್ಲಿರ್ತಕ್ಕಂಥ ಎಲ್ಲ ವಿಚಾರಗಳನ್ನ ಪತ್ರಿಕೆಗಳ ಮೂಲಕ ಪ್ರಕಟಿಸುವುದರ ಮೂಲಕ ಸಾರ್ವಜನಿಕವಾಗಿ ಅದೆಲ್ಲದೂ ತಿಳಿಸ್ತೀರಾ ಅಂತ ಹೇಳಿ. ಅವತ್ತು ದಿವಸ ಶೋಭಾಯಾತ್ರೆ ಎರಡು ಗಂಟೆ ಪ್ರಾರಂಭ ಆಗೋದ್ರಿಂದ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನ ವಿಶೇಷವಾಗಿ ಅಲಂಕರಿಸಿ ಜನರನ್ನ ಪಾಲ್ಗೊಳ್ಳಕ್ಕೆ ಕೇಳ್ಕೊಂಡಿದ್ದೀವಿ. ಹಾಗಾಗಿ ಅವತ್ತು ದಿವಸ ಆಟೋ ಚಾಲಕರಿಗೆ, ವಾಹನ ಚಾಲಕರಿಗೆ ಒಂದು ಸ್ವಲ್ಪ ಹೊತ್ತು ಸಮಯ, ಒಂದು ಎರಡು ಮೂರು ಗಂಟೆ ಒಂದು ಸ್ವಲ್ಪ ಟ್ರಾಫಿಕ್ ಕೂಡ ಡಿಸ್ಟರ್ಬ್ ಆಗುತ್ತೆ. ಹಾಗಾಗಿ ಸಾರ್ವಜನಿಕರು ಇದನ್ನು ಯಾವುದನ್ನು ಕೂಡ ಆಟೋ ಚಾಲಕರು, ಸಾರ್ವಜನಿಕರು ಕೂಡ ಇದನ್ನ ಮನ್ನಿಸಿ ಯಾವುದೇ ತರವಾದ ತರ ಬೇಜಾರು ಮಾಡಿಕೊಳ್ಳದೆ ನಮ್ಮಲ್ಲಿ ಸಹಕರಿಸಬೇಕು ಅಂತೇಳಿ ಸಾರ್ವಜನಿಕರು ಕೂಡ ಈ ಮೂಲಕ ನಾನು ಅವ್ರನ್ನ ಆಗ್ರಹಿಸ್ತೀನಿ.